Ladies and gentleman, ಬಿಹಾರದಲ್ಲಿ ಇವತ್ತು ಎರಡನೇ ಹಂತದ ಮತದಾನ ನಡೀತಾ ಇದೆ. ಇದೇ ಹೊತ್ತಿನಲ್ಲಿ ಬಂಗಾಳದ ಕುರಿತು ಶಾಕಿಂಗ್ ನ್ಯೂಸ್ ಹೊರಬಿದ್ದಿದೆ. ಇನ್ನೇನು ಕೇವಲ 6 ತಿಂಗಳಲ್ಲಿ ಬಂಗಾಳದಲ್ಲಿ ಸಾರ್ವತ್ರಿಕ ಚುನಾವಣೆ. ಆ ಚುನಾವಣೆಗೆ ವೇದಿಕೆ ಸಜ್ಜಾಗ್ತಾ ಇದೆ. ಎಲ್ಲ ಚುನಾವಣಾ ಪಕ್ಷಗಳು ಅವರವರ ಸ್ಟ್ರಾಟಜಿ ಮಾಡ್ತಾ ಇದ್ರೆ, ದೀದಿ ಮಮತಾ ಬ್ಯಾನರ್ಜಿ ಚುನಾವಣಾ ಆಯೋಗ ಎಲೆಕ್ಷನ್ ಕಮಿಷನ್ ವಿರುದ್ಧ ಮತ್ತೆ ಖ್ಯಾತೆ ತೆಗೆದಿದ್ದಾರೆ. ಕಾರಣ 1 ಕೋಟಿ ನಕಲಿ ಮತದಾರರು ಬಂಗಾಳದಲ್ಲಿದ್ದಾರೆ ಅನ್ನುವಂಥದ್ದು. ಏನಿದು ಇಂಟ್ರೆಸ್ಟಿಂಗ್ ಸ್ಟೋರಿ? 1 ಕೋಟಿ ಮತದಾರರು ಇರೋದು ನಿಜಾನ? ಅವರೆಲ್ಲ ನಕಲಿನ? ಅವರೆಲ್ಲ ಎಲ್ಲಿಯವರು? ಈ ಕುರಿತು ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ಈ ಸ್ಟೋರಿಯಲ್ಲಿ ನಾನು ಕೊಡ್ತೀನಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ರಾಹುಲ್ ಗಾಂಧಿ ವೋಟ್ ಚೋರಿ ಅಂತ ಹೇಳಿ ಇಡೀ ದೇಶಾದ್ಯಂತ ವೋಟ್ ಚೋರಿಯ ದಾಖಲೆಗಳನ್ನು ಇಟ್ಕೊಂಡು ಏನು ಜನರ ಗಮನವನ್ನ ಸೆಳೀತಾ ಇದ್ದಾರೆ, ಪತ್ರಿಕಾಗೋಷ್ಠಿಗಳನ್ನ ಮಾಡ್ತಾ ಇದ್ದಾರೆ, ದಾಖಲೆಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ, ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಇದೇ ಸಮಯದಲ್ಲಿ ಮಮತಾ ಬ್ಯಾನರ್ಜಿ ಕೂಡ ಎಲೆಕ್ಷನ್ ಕಮಿಷನ್ ವಿರುದ್ಧ ಒಂದು ರೀತಿ ದಂಗೆ ಎದ್ದಿದ್ದಾರೆ. SIR ನಡೀತಾ ಇದೆ, ಅಂದ್ರೆ ಮತದಾರರ ಪರಿಷ್ಕೃತ ಪಟ್ಟಿಯ ನಿರ್ಮಾಣ, ಮತದಾರರ ಹೆಸರಿನ ಪರಿಷ್ಕರಣೆ ಏನು ನಡೀತಾ ಇದೆ, ಇದರ ವಿರುದ್ಧ, ಚುನಾವಣಾ ಆಯೋಗದ ವಿರುದ್ಧ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಈಗ ರೊಚ್ಚಿಗೆದ್ದಿದ್ದಾರೆ. SIR ಸರಿ ಇಲ್ಲ ಅಂತ. ಯಾಕಂದ್ರೆ ಇಲ್ಲಿ ಒಂದು ಅಂಶವನ್ನ ಗಮನಿಸಬೇಕು ವೀಕ್ಷಕರೇ, ಬಂಗಾಳದಲ್ಲಿ ಸರಿಸುಮಾರು 1 ಕೋಟಿಯಷ್ಟು ನಕಲಿ ಮತದಾರರಿದ್ದಾರೆ ಅನ್ನೋದು ಚುನಾವಣಾ ಆಯೋಗದ ಮಾಹಿತಿ. ಹಾಗಾದ್ರೆ ಯಾರವರು 1 ಕೋಟಿ ಜನ ಮತದಾರರು? ಮತದಾನ ಮಾಡಬೇಕು ಅಂದ್ರೆ 18 ವರ್ಷದ ಮೇಲಿರಬೇಕು. ಅವರೇ 1 ಕೋಟಿ ಇದ್ದಾರೆ ಅಂದ್ರೆ ಅವರ ಕುಟುಂಬ ಸದಸ್ಯರು ಎಷ್ಟು ಜನ ಇದ್ದಾರೆ, ಅವರೆಲ್ಲ ಎಲ್ಲಿಯವರು? ಅವರೆಲ್ಲ ಪಶ್ಚಿಮ ಬಂಗಾಳದವರು ಅಲ್ಲ ಅನ್ನೋದಾದ್ರೆ ಬಾಂಗ್ಲಾದವರ, ಹಾಗಾದ್ರೆ ನಿರಾಶ್ರಿತರ ಅಥವಾ ಬಾಂಗ್ಲಾದಿಂದ ವಲಸೆ ಬಂದಿರುವಂತಹ ಕಾರ್ಮಿಕರ? ಅವ್ರಿಗ್ಯಾಕೆ ಬಂಗಾಳದಲ್ಲಿ ಮತ ನೀಡುವ ಹಕ್ಕನ್ನು ಕೊಡಬೇಕು? ಅವ್ರಿಗ್ಯಾಕೆ ಮತದಾರರ ಪಟ್ಟಿಯಲ್ಲಿ ಹೆಸರನ್ನ ಸೇರಿಸಬೇಕು? ಪರಿಷ್ಕರಣೆಯಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಯಾಕೆ ಸೇರಿಸಬೇಕು ಅನ್ನುವಂತಹ ಒಂದು ಪ್ರಶ್ನೆ ಒಂದು ವರ್ಗದಿಂದ ಬರ್ತಾ ಇದೆ. ಅದಕ್ಕೆ ತೀವ್ರ ಪ್ರತಿರೋಧ ವ್ಯಕ್ತಪಡಿಸ್ತಾ ಇರುವಂತಹ ಮಮತಾ ಬ್ಯಾನರ್ಜಿ ಆ 1 ಕೋಟಿಯ ಜನ ಪಶ್ಚಿಮ ಬಂಗಾಳದವರೇ ಅನ್ನುವ ಸಮರ್ಥನೆಗಿಳಿದಿದ್ದಾರೆ. ಹಾಗಾಗಿ SIR ವಿರುದ್ಧ, ಅಂದ್ರೆ ಮತದಾರರ ಪಟ್ಟಿಯ ಪರಿಷ್ಕರಣೆಯ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ, ಎಲೆಕ್ಷನ್ ಕಮಿಷನ್ಗೆ ಪತ್ರ ಬರೆದಿದ್ದಾರೆ.
ಈ ಪತ್ರದ ಇನ್ಸೈಡ್ ಸ್ಟೋರಿಯನ್ನ ನೋಡೋದಾದ್ರೆ, ಮತದಾರರ ಪಟ್ಟಿಯ ಪರಿಷ್ಕರಣೆಯಲ್ಲಿ ಒಂದು ಅಧಿಕೃತವಾದಂಥ ಒಂದು ಫಾರ್ಮೆಟನ್ನು ಮಾಡಿದೆ ಚುನಾವಣಾ ಆಯೋಗ. ಆ ಫಾರ್ಮೆಟ್ನಲ್ಲಿ ಅಧಿಕಾರಿಗಳು ಮನೆಗೆ ಬಂದಾಗ ಅಲ್ಲಿಯ ಸಾರ್ವಜನಿಕರು ಅವರ ಬಗ್ಗೆ ಮಾಹಿತಿಯನ್ನು ಕೊಡುವಾಗ ತಂದೆ, ತಾಯಿ, ಮಕ್ಕಳು ಈ ರೀತಿಯ ಪಟ್ಟಿಯನ್ನ ಸಿದ್ಧಪಡಿಸಿದೆ. ಆದರೆ ದೀದಿ ಹೇಳೋ ಪ್ರಕಾರ ಅದಕ್ಕೆ ಅಂಕಲ್ ಮತ್ತು ಆಂಟಿ ಅನ್ನೋದನ್ನು ಸೇರಿಸಿ ಅನ್ನುವಂಥ ಖ್ಯಾತೆ. ಅಂಕಲ್ ಮತ್ತು ಆಂಟಿ ಅನ್ನೋದು ಬೇರೆಯವ್ರ ಕುಟುಂಬದಲ್ಲಿ ಹೇಗೆ ಬರ್ತಾರೆ ಅನ್ನುವಂಥದ್ದು ಚುನಾವಣಾ ಆಯೋಗದ ಪ್ರಶ್ನೆ. ಅಂಕಲ್ ಮತ್ತು ಆಂಟಿ ಹೆಸರನ್ನ ಸೇರಿಸಬೇಕು ಅಂತ ಹೇಳಿ ಅಕ್ರಮ ವಲಸಿಗರನ್ನ ಯಾವ್ಯಾವುದೋ ಕುಟುಂಬಕ್ಕೆ ಸೇರಿಸುವ ಹುನ್ನಾರವನ್ನ ಮಮತಾ ಬ್ಯಾನರ್ಜಿ ಮಾಡ್ತಿದ್ದಾರೆ ಅನ್ನೋದು ಚುನಾವಣಾ ಆಯೋಗದ ಆರೋಪ. ಆದರೆ ಮಮತಾ ಬ್ಯಾನರ್ಜಿ ಹೇಳೋ ಪ್ರಕಾರ ಅಲ್ಲಿ ಪೂರಕವಾಗಿರುವಂತಹ ಮತದಾರರನ್ನ ಚುನಾವಣಾ ಪಟ್ಟಿಯಿಂದ ಕೈ ಬಿಡಲಿಕ್ಕೆ ಬಿಜೆಪಿ ಹಿಡನ್ ಅಜೆಂಡಾ ರೂಪಿಸಿದೆ. ಹಾಗಾಗಿ 1 ಕೋಟಿ ಮತದಾರರನ್ನ ಡಿಲೀಟ್ ಮಾಡಲಿಕ್ಕೆ, ಪಶ್ಚಿಮ ಬಂಗಾಳದ 1 ಕೋಟಿ ಮತದಾರರನ್ನ ಡಿಲೀಟ್ ಮಾಡಲಿಕ್ಕೆ NDA plan ಮಾಡಿಕೊಂಡಿದೆ. ಅಮಿತ್ ಶಾ, ನರೇಂದ್ರ ಮೋದಿ ಪ್ಲಾನ್ ಮಾಡಿದ್ದಾರೆ. ಆ ಪ್ಲಾನ್ ಅನ್ನ ಅನುಷ್ಠಾನಗೊಳಿಸಲಿಕ್ಕೆ ಚುನಾವಣಾ ಆಯೋಗ ಈಗ ಹೆಜ್ಜೆ ಹಾಕ್ತಾ ಇದೆ, ಕಾರ್ಯಪ್ರವೃತ್ತರಾಗಿದೆ ಅನ್ನುವಂಥದ್ದು ಮಮತಾ ಬ್ಯಾನರ್ಜಿ ಅವರ ಆರೋಪ. ಇದರಲ್ಲಿ ಯಾವುದು ಸತ್ಯ, ಯಾವುದು ಮಿಥ್ಯ ತನಿಖೆಯಿಂದ ತಿಳಿಯಬೇಕಿದೆ. ಒಟ್ಟಿನಲ್ಲಿ ರಾಜಕಾರಣಿಗಳು ತಮ್ಮ ತಮ್ಮ ಸ್ವಾರ್ಥ ಸಾಧನೆಗಾಗಿ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಭಾರತದಲ್ಲಿ, ಅದು ಪಶ್ಚಿಮ ಬಂಗಾಳದಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇದ್ದಾರೆ ಅಂತ ತಿಳಿದ್ರೂ ಕೂಡ ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳದೆ ಅವರಿಗೆ ಭಾರತದ ನಾಗರಿಕರ ಸರಿಸಮಾನವಾದ ಸೌಲಭ್ಯಗಳನ್ನು ಒದಗಿಸುವತ್ತ ಈ ರಾಜಕಾರಣಿಗಳು ಯೋಚನೆ ಮಾಡ್ತಿರೋದು ಮಾತ್ರ ದುರಂತವೇ ಸರಿ. ಇದಾಗಿತ್ತು ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.